ಆಗಬಾರ್ದ. ಆದರೂ ಸ್ವಲ್ಪ ಹತತ್ತ ಜನರೇಟರ್ ಒಯ್ಬೇಕಾಗಿತ್ತು ಅದನ್ನು ಇರಲಿ, ಅದನ್ನು ಸಂಘಟನೆಯಲ್ಲೇ ತಂದು ಇಟ್ಟೇರಿ.
ಹೌದ್.
ಸಂತೋಷದ ಅದು ಇದ್ದರೆ ನಮ್ಮ ಕೆಲಸ ನಡೆದದ.
ನಡದದ.
ಕರುಣಾದ ಸರಸದ ಕೋಡಿ ಅರಿವ ಕಟಾರಾಕ್ಷದ
ಹೌದು.
ಪರತತ್ವ ವರಪು ಆಲಾಪದ ವರ ಪುಣ್ಯಮಯ ಈ ಶರೀರದ ನಿರಬರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಹಲವು ಮಾತೇನು ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರವಾಯಿತು.
ಹೌದ್. ಹೌದು.
ಜಲವೇ ಪಾವನ ತೀರ್ಥವಾಯಿತು. ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದ್.
ಕೊರಡು ಕೊನರುವುದು ಬಲುಬರಡು ಹೈನಾಗುವುದು.
ಹೌದು.
ಕೊರಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು.
ಹೌದ್.
ಮೋಕಂ ವಾಚಾಲಂ ಪಂಗುಂ ಲಂಗೇತೆ ಗಿರಿಂ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದು. ಹೌದ್.
ಯಾರ ಕೃಪೆಯಿಂದ ಮೂಕನು ಮಾತಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ, ಅಂಥ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ
ಹೌದು. ಹೌದು. ಹೌದು ಹೌದು. ಯಾರು?
ಮಾಯಿನಾದ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಗಳಲ್ಲಿ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದು ಹೌದು. ಸಮರ್ಪಿಸಿಕೊಂಡು
ಹಾಗೂ ಆತನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರು ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳುನೂರ ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ,
ಹೌದು ಹೌದು. ಹೌದು. ಹೌದು ಯಾರು? ಹೌದು ಹೌದು.
ಸಿದ್ಧ ಕುಲಕ್ಕೆ ಮೂಲ ಚಕ್ರವರ್ತಿ ಮೂಲ ಅಧಿಪತಿ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯ
ಹೌದು. ಯಾರು?
ಗುರುದೇವನಾಗಿರ್ತಕ್ಕಂಥ ಅಮೋಕ್ಷಿತನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು ಹೌದು.
ಎನ್ನ ಮ್ಯಾಳಿನ ದಿವ್ಯ ಜ್ಞಾನದ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ
ಯಾರು ಅವರು?
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ ಅಜ್ಜ ಅಮೋಘಸಿದ್ಧ ಮತ್ತು ದಸ್ತಪ್ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ.
ಹೌದ್. ಹೌದು ಹೌದು.
ನಾಯಿ ಬೊಗಳ್ದಂಗೆ ಮಾಡಬೇಡ.
ಹೌದು ಹೌದು.
ಹಾ, ಇಲ್ಲ ಅದು ಹೊಲದಾಗ ಹಕ್ಕಿ ಹೊಡೆಯೋದ ಕರೆ, ಇದು ಹಕ್ಕಿ ಹೊಡೆಯೋದಲ್ಲ. ಶಿವನಾಮದ ಯಾವ ವಿಷಯಗಳನ್ನು ಯಾವ ಶಬ್ದಗಳನ್ನು ಎಷ್ಟರ ಮಟ್ಟಿಗೆ ರೊಟ್ಟಿ ತಕ್ಕಂತೆ ಪಲ್ಯ ಎಟ್ಟಾದ್ರೆ ಚಲೋ ಆಗ್ತದ್ರಿ, ಅದ್ರ ತಕ್ಕಂತೆ ಅಟ್ಟಾದ್ರೆ ಚಲೋ ಆಗ್ತದೆ. ಮತ್ತು ಪಲ್ಯನೇ ಹೆಚ್ಚಿಗಾಯ್ತು ರೊಟ್ಟಿ ಕಡಿಮೆ ಆಯ್ತಂದ್ರೆ ಸಜ್ಜಾಗಂಗಿಲ್ಲ, ತಿಳ್ಕೊ.
ಹುಗ್ಗಿ ಹಚ್ಚ ಹೊಡ್ದಾನ್ರಿ ಅವ.
ಹಾಂ, ನೀ ಜರ ದಮನಿ.
ಗುರುದೇವನಾಗಿರ್ತಕ್ಕಂಥ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತೆಲ ಗಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳತಕ್ಕಂಥ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು
ಹೌದಾ? ಆಹಾ. ಯಾರೀಪ್ಪ ಅವರು?
ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನಿಮಿ ಮದಗೊಂಡ ಪಂಗಳವರ ದಿವ್ಯ ಚರಣರವಿಂದಕ್ಕೆ ತ್ರಿಕರಣ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ,
ಹೌದಾ?
ನಮ್ಮ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಬಸ್ತವಾಡ ಗ್ರಾಮ.
ಯಾವಾದ್ರಿಪ್ಪ? ಆಹಾ. ಹೌದಾ?
ಯಾವುದು?
ಬಸ್ತವಾಡ.
ಬಸ್ತವಾಡ. ಆ ಅದು ಯಾಕೆ ಅನ್ಬೇಕನ್ನೋದು ಇನ್ನ ಮುಂದೈತಿ.
ಹಾ.
ಬಸ್ತವಾಡ ಗ್ರಾಮದ ಒಡೆಯ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ
ಯಾರೀಪ್ಪ ಮಹಾತ್ಮರು?
ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃ ದೇವನಾಗಿರ್ತಕ್ಕಂಥ ಅಪ್ಪ ಪರಮ ಸದ್ಗುರು ದೇವನಾಗಿರ್ತಕ್ಕಂಥ ಅಮೋಘ ಸಿದ್ಧನ ಹೆಣ್ಣು ಮಗಳ ಮಗ.
ಹೌದಾ?
ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು. ಹೌದು ಸಿದ್ಧ, ಬಿಳಿಯಾನ ಸಿದ್ಧ, ಸ್ವಾಮಣ ಮುತ್ಯ, ಕಣ್ಣು ಮುತ್ಯ. ಆ ಅವರ ನಾಲ್ಕು ಮಂದಿ ಒಳಗ ಒಬ್ಬಕ್ಕಿ ಹೆಣ್ಣು ಮಗಳು, ಕಡಿ ಹುಟ್ಟ ಹೆಣ್ಣು ಮಗಳು ರೇಬಕವ್ವ.
ಹೌದ.
ನಮ್ಮ ಕಡೆ ರೇಬಕವ್ವ ಅತ್ತೇವು, ನಿಮ್ಮ ಕಡೆಗೆ ಜನ್ನವ್ವ ಅತ್ತೇರಕಿಗೆ.
ಹೌದ.
ಆ ಜನ್ನವನ ಉದರದಲ್ಲಿ ಜನಿಸಿ ಬಂದಿರತಕ್ಕಂಥ ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃ ದೇವನಾಗಿರ್ತಕ್ಕಂಥ ಅಪ್ಪ ಅರಣ್ಯ ಸಿದ್ಧ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇವತ್ತಿನ ದಿವಸ ಈ ರಾಯಬಾಗ್ ತಾಲೂಕು ಬಸ್ತವಾಡ ಗ್ರಾಮದಲ್ಲಿ ಅಪ್ಪ ಅರಣ್ಯ ಸಿದ್ದೇಶ್ವರನ ಜಾತ್ರೆಯನ್ನು ತಾವು ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಯಾರು ಐದು ಸಾವಿರ, ಯಾರು ಹತ್ತು ಸಾವಿರ, ಯಾರು ಇಪ್ಪತ್ತು ಸಾವಿರ, ಯಾರು ಐವತ್ತು ಸಾವಿರ, ಯಾರು ಲಕ್ಷಗಟ್ಟಲೆ ಪಟ್ಟಿಯನ್ನು ಗೋಳೆ ಮಾಡಿಕೊಂಡು ಆ ಗುರುದೇವನ ಗದ್ದಿಗೆ ಮತ್ತು ಗುಡಿಯನ್ನು ನಿರ್ಮಾಣ ಮಾಡಿ ಪ್ರತಿ ವರ್ಷ ವರ್ಷ ವರ್ಷಗಳ ಪರ್ಯಂತರವಾಗಿ ಈ ಜಾತ್ರೆಯನ್ನು ಆರಂಭ ಮಾಡಿಕೊಂಡು ಬಂದಿರತಕ್ಕಂಥ, ಈ ಜಾತ್ರೆಯನ್ನು ಅತಿ ಸುಲಭವಾಗಿ ನೆರವೇರಿಸಿಕೊಂಡು ಬಂದಿರತಕ್ಕಂಥ, ಸರಳವಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಅರಣ್ಯ ಸಿದ್ದೇಶ್ವರನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದಾ? ಹೌದಾ?
ಅದರ ಜೊತೆಗೇನೆ ಈ ಅರಣ್ಯ ಸಿದ್ದೇಶ್ವರರ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಯಾತ್ರಿಕರೇ, ಊರಿನ ಗ್ರಾಮಸ್ಥರೇ, ಪ್ರಮುಖರೇ, ನೆರಹಳ್ಳಿದಿಂದ ಆಗಮಿಸಿರ್ತಕ್ಕಂಥ ಶರಣು ತಾಯಿ ತಂದೆಗಳೇ, ತಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹೌದಾ?
ಇವತ್ತಿನ ದಿವಸ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ
ಏನ್ ಮಾಡ್ಯಾರಿಪ್ಪ?
ಒಂದು ದೇವರುಗಳನ್ನ ಬರಮಾಡಿಕೊಂಡಾರ.
ಹೌದು, ಯಾವಾದ್ರಿಪ್ಪ ದೇವ್ರ?
ದೇವರ ಯಾವ್ಯಾವ ಅಂತ ಕೇಳಿದ್ರೆ ಇದೇ ಇದೇ ಗ್ರಾಮದ ಪಡೆಯ ವಾಶಿಕಾನ, ಬೀರದೇವರ, ಯಲ್ಲಮ್ಮ ತಾಯಿ, ಆಮೇಲೆ ವೀರಮಲ್ಲಪುಡಿಯ ಲಗಮಾದೇವಿ, ದುರ್ಗಾಮಾತೆ, ಆ ಬಸವೇಶ್ವರನನ್ನ ಈ ಜಾತ್ರೆಗೆ ಆ ಪಲ್ಲಕ್ಕಿ ಆ ಬೆಟ್ಟಿಯನ್ನು ತಾವೆಲ್ಲರೂ ಆ ದೇವರ ಜಾತ್ರೆಗೆ ಕರೆಸಿಕೊಂಡಿದ್ದೀರಿ.
ಯಾವ್ಯಾವ್ರಿ?
ಆ ಎಲ್ಲ ದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ಧನ್ಯವಾದಗಳು.
ಹೌದ.
ಇವತ್ತಿನ ದಿವಸ ಈ ಒಂದು ಬಸ್ತವಾಡ ಗ್ರಾಮದಲ್ಲಿ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾಸದಲ್ಲಿ ಇಟ್ಟುಕೊಂಡು ರಗಡ ರಾಯಬಾಗ ತಾಲೂಕ ಬೆಳಗಾವಿ ಜಿಲ್ಲಾದಾಗ ಸಾವಿರಾರು ಮೇಳಗಳದಾವು.
ಹೌದ.
ಎಲ್ಲ ಮೇಳಗಳನ್ನು ಬಿಟ್ಟು ಆ ಮುರುಘಾನೂರು ಮೇಳ ಒಂದು ಹಚ್ಚ ಕಡೆದು ಇಂಡಿ ತಾಲೂಕಿನ ಮೇಳ, ಆ ಅದನ್ನು ಕರೆಸಬೇಕು ಅನ್ನುವಂಥ ನಮ್ಮ ಜಾತ್ರೆಗೆ ಅವೇ ಮೇಳ ಬರಬೇಕನ್ನುವಂಥ ವಿಚಾರ ಮಾಡಿಕೊಂಡು ಈ ಗ್ರಾಮದ ಕಮಿಟಿಯವರು, ಆ ಈ ಗ್ರಾಮದ ಗುರು ಹಿರಿಯರು, ಆ ಎಲ್ಲರೂ ಕೂಡ್ಕೊಂಡು ನಾವು ಬೇಡದೊಟ್ಟು ರೊಕ್ಕ ಖರ್ಚು ಮಾಡಿ, ನಾವು ಬೇಡದೊಟ್ಟು ರೊಕ್ಕ ಕೊಟ್ಟು ನಮ್ಮನ್ನು ಕರೆಸಿಕೊಂಡಿದ್ದೀರಿ. ಆ ಮಧುಗೊಂಡಪ್ಪ ಹೇಳ್ದಲ್ಲ, ಯಾರದು ಕಬೀರದಾಸರ ವಚನ, ಖಾನೆ ವಾಲೇಕೋ ನಾಮ ದಾನೆ ದಾನೇಕೋ ಲಿಖೆಲ್ ಹೈ.
ಏನ್ ಹೇಳ್ಯಾರಿಪ್ಪ? ಹೌದ.
ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷೆ ಬರ್ದಿರ್ತಾನಂತ. ಏನಂತ?
ಏನಂತ?
ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಬಹುತೇಕ ನಮ್ಮದು ಎಲ್ಲಿ ಕಲ್ಯಾಣ ಕರ್ನಾಟಕ, ಎಲ್ಲಿ ಯಡ್ರಾಮಿ ತಾಲೂಕ, ಎಲ್ಲಿ ಮುರುಘಾನೂರ, ಬಹುತೇಕ ಹಗಲ ಹುಡುಕ್ಯಾಡಿದ್ರೆ ನಮ್ಮ ಊರು ಸಿಗಂಗಿಲ್ಲ.
ಹೌದ.
ಅಂಥ ಊರದಿಂದ ತಮ್ಮ ಊರಿಗೆ ನಮ್ಮನ್ನ ಬರಮಾಡಿಕೊಂಡಿದ್ದೀರಿ. ಆ ನೀವೆಲ್ಲ ನಮಗೆ ಬರಮಾಡ್ಕೋಬೇಕಾದ್ರೆ ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದ್ರ, ಖಾನೆ ವಾಲೇಕು ನಾಮ ದಾನೆ ದಾನೇಕು ಲಿಕ್ಕೆಲ್ ಹೈ. ಯಾವ ಅನ್ನ ಯಾವ ಭೂಮಿ ಒಳಗೆ ಬಿತ್ತಿ ಬೆಳೆದಿರ್ತಿ ಅದರ ಮ್ಯಾಲ ಭಗವಂತ ರೇಷ್ಯ ಬರ್ದಿರ್ತಾನಂತ. ಏನಂತ? ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಇವತ್ತ ನಮ್ಮ ಬಸ್ತವಾಡ ಗ್ರಾಮದಲ್ಲಿ ಅರಣ್ಯ ಸಿದ್ದೇಶ್ವರನ ಅನ್ನ ಇವತ್ತು ನಮ್ಮ ಹಣಿ ಬರ್ದ ಬರ್ದದನ ನಾವು ಇವತ್ತಿಂತ ಬ್ರಹ್ಮ ವೇದಿಕೆ ಹತ್ತಬೇಕಾಗ್ಯದ ಆತ್ಮೀಯ ಬಂಧುಗಳೇ.
ಸರ ಜರ ಅದಮ್ರಿ ಏನ್ ಹೇಳಿದ್ರಿಪ್ಪ?
ಯಾಕ?
ಖಾನೆ ವಾಲೆ ಕಾ ನಾಮ್ ದಾನೆ ದಾನೆ ಪೇ ಲಿಖೆಲೆ ಅಂತ ಹೇಳ್ಯಾರಿಪ್ಪ.
ಹೌದು,
ನೀವೆಲ್ಲರೂ ಕೇಳಿರಿ ಸರ್, ಕೇಳಿರಿಲ್ರಿ?
ಕೇಳ್ಯಾರಲ್ಲ,
ಮತ್ ನಾವೊಂದು ಮಾತು ಹೇಳ್ತೀನಿ ಸರ, ಆ ಚಿಕ್ಕಡಿ ಮ್ಯಾಲದವ್ರಿಗೆ ಮತ್ತ ನಿಮಗ ಈ ಸದ ಬರೋಣ ಊಟ ಮಾಡಿದ್ರಿ.
ಕೇಳಲ್ಲ. ಹಾ ಹೌದು, ಮಾಡೇವಲ್ಲ.
ಈಗ ಅವ್ರ ಸಂದ ಮುಗ್ದ ಅವ್ರು ಮಾಡ್ಲಿನ, ನಿಮ್ ಸಂದ ಮುಗ್ಯಾನ ನೀವು ಮಾಡ್ರಿ, ಹೊತ್ತು ಹೊಂಡಕ್ ಮಾಡ್ರಿ.
ಹಾ ಹೌದು ಹೌದು.
ಮನಿಗ್ ಹೋಗಾಗ ಈ ಶಾಲ್ನಾಗ ಇಬ್ರು ಕಟ್ಕೊಂಡ್ ಹೋಗ್ರಿ.
ಹಾ
ರೊಕ್ಕ ಬೇಡಿದ್ರಂದ್ರ ನಿಮ್ ಮನಿ ದೇವ್ರ ಆಣೆ ಆಗ್ಯದ, ನಿಮಗ ಕುಲದೇವ್ರ ಆಣೆ ಆಗ್ಯದ. ಯಾಕಂದ್ರ ಹೋಗಾಗ ಅನ್ನನೇ ಕಟ್ಕೊಂಡ್ ಹೋಗ್ಬೇಕು ನೀವು.
ಹಿಂದೆ ಶೀಟಿ ಹೊಡ್ಲಕತ್ತಾವ ಗಿರಿಯಗಳು, ಒಳಗೆ ಪಾರ್ಟಿ ನಿಂದೆ ಇದ್ದಂಗೆ ಕಾಣಿಸ್ತದ ಇಲ್ಲಿ.
ಹೌದ್ ಹೌದು.
ಏಯ್ ತಮ್ಮ, ಒಂದು ಮಾತು ಹೇಳ್ತೀನ.
ಏನ್ ಹೇಳ್ತ್ರಿಪ್ಪ?
ಇವತ್ತ ಜಗತ್ತದೊಳಗ ಎಮ್ ಎಲ್ ಇರಲಿ, ಎಂ ಪಿ ಇರಲಿ, ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ರಾಷ್ಟ್ರಪತಿ ಇರಲಿ, ಅವರೆಲ್ಲ ಬದುಕೋದು ಏನ ಅನ್ನಿಗಾಗಿ ಬದುಕ್ಯಾರತ್ತೀಯೋ, ಏನ ರೊಕ್ಕಿಗಾಗಿ ಬದುಕ್ಯಾರತ್ತೀಯೋ?
ಹೌದಾ?
ಏಯ್ ಹುಚ್ಚ,
ಆಗನೇ ಅವ್ರ ಅನ್ನಿಗೆ ಬದುಕ್ತಿದ್ರಿಯಪ್ಪ, ಈಗನೇ ಅವ್ರ ರೊಕ್ಕಕ್ಕ
ನಾ ಹೇಳುದು ಕೇಳ. ನೀ ನನಗೆ ಆಣಿ ಇಟ್ಟಿ ಏನಂತ? ಅಕಸ್ಮಾತ್ ನೀವು ಅನ್ನ ಒಂದು ಸಲ ಅಲ್ಲ ಹತ್ತು ಸಲ ಊಟ ಮಾಡಿ ಹೋಗಾಗ ಟಾವಲ್ದಾಗ ಕಟ್ಕೊಂಡು ಹೋಗ್ರಿ ಕರೆ, ಆದರೆ ಹೋಗುವ ಎಳ್ದಾರ ರೊಕ್ಕ ಕೇಳಿದ್ರೆ ನಿಮ್ಮ ಮನೆ ದೇವ್ರ ಆಣೆ ಆಗ್ಯದ ತಂದಿ.
ರೊಕ್ಕ. ಹೌದಾ?
ನಾವೊಂದು ಮಾತು ಕೇಳ್ತೀನಿ, ಆ ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ನಮ್ಮ ಅರಳಗುಂಡಿಗೆ ಶರಣಬಸವೇಶ್ವರ ಜಾತ್ರೆಯಲ್ಲಿ ನಮ್ಮ ಡೋಳಿನ ಕಾರ್ಯಕ್ರಮ ಎರಡು ತಾಸು ಕೊಟ್ಟಾರ.
ಏನ್ ಹೇಳ್ರಿಪ್ಪ. ಹೌದೌದು.
ನಾವು ಅಲ್ಲಿ ಹೋಗಿ ನಾಳೆ ಒಂದು ಎರಡು ತಾಸು ಮಾಡ್ತೇವು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬಂದೆವು ಅಂದ್ರೆ ಅಕಸ್ಮಾತ್ ನೀ ನನ್ನ ರೊಕ್ಕ ಕೊಡು ಅಂತ ಕೇಳಿದೆ ಅಂದ್ರೆ ನಿಮ್ಮ ಮನೆ ದೇವ್ರ ಆಣೆಗೆ.
ಬೆತ್ ನೋಡ್ರಿ ಇಲ್ಲಿ ಫಜಿತಿ. ನಾ ಏನ್ ರೊಕ್ಕ ಕೇಳೋ ಅಲ್ರಿಪ್ಪ, ಮನ್ಯಾಗ ನಮ್ಮ ಹೆಣ್ಮಕ್ಳು ಭಾಳ ಬೇರಿಕ್ಯಾರ.
ಹಾ, ಭಾಳ ಮಂದಿ ಹಿಂಗೆ ಹೇಳ್ಕೊತೊಂಟ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳು ಬೇರೆ ಕ್ಯಾವ, ಈ ಸುಳಿ ಮಕ್ಳು ತಮ್ಮ ಚಟಕಾಯಿ ಮಾಡ್ಲಕತ್ತಾವ, ಸುಮ್ಮನೆ ಹೆಂಡ್ರಿಗೆ ವಾಜಿ ಮಾಡಿಟ್ಟಾವ. ನಮ್ಮ ಹೆಂಡ್ತಿ ಬೆಲ್ಲುಣಿ ತೋತಾಳ, ನಮ್ಮ ಹೆಂಡ್ತಿ ಬಡಗಿ ತೋತಾಳ, ನಮ್ಮ ಹೆಂಡ್ತಿ ಬಡಗಿ ತೋತಾಳ, ನಮ್ಮ ಮನೆಗೆ ಯಾಕರು ಅವೆಲ್ಲ ಸುಳ್ಳ. ಅದೆಲ್ಲ ಹೆಂಡ್ರ ಮಕ್ಳು ಮಾಡ್ಕೊಂಡ್ರಿ ಏನು ಅವರು ಇದು ಹಾಡಿಕೆ ಮಾಡಿ ದುಡ್ಡು ತಂದು ಹಾಕಂದಾರ, ಅವರು ಹೊಲ್ದಾಗ ದುಡ್ದು ಹಾಕ್ರಿ.
ಹೌದು ಹೌದು.
ಯಾಕ್ರಿ?
ಮತ್
ಹೌದಿಲ್ಲ? ಆ ಎಲ್ಲರೂ ಹಂಗ ಕಲ್ತು ಬಿಟ್ಟಾರ. ಹೆಂಗ? ಹೇ ನಾನು ಹೇಳ್ತಿ ಮನೆಗೆ ಹೋದ ಕೂಡಲೇನೆ ಬೆಲ್ಲುಣಿಗೆ ತೋತಾಳ್ರಿ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅಂದ್ರ ಅಲ್ಲ, ಅವ್ರ ಬೆಲ್ಲುಣಿಗೆ ತಗೋತಾನ ನೀವು ಸುಮ್ ಕೂತೀರಿ ಅಂದ್ರೆ ನಿಮ್ಗೆ ಗಂಡಸ ಅಂದ್ರೆ ಉಪಯೋಗ ಇಲ್ಲ.
ಹೌದು ಹೌದು ಹೌದು. ಮಾಸ್ತರ್ ತಗೊಂಡ್ ಕಾಣಲ್ಲ ಮನ್ಯಾಗ.
ಇಲ್ಲ ತಗೋತಿದ್ರ ನಾವು ಇಂಥ ಮಾತೇ ಆಡ್ತಿದ್ದಿಲ್ಲ.
ಹೌದು.
ವಿಚಾರ ಮಾಡಬೇಕು, ತಿಳ್ಕೋಬೇಕು. ಮನುಷ್ಯ ನಾವು ಎದಕ್ಕೆ ಬಂದೆವು? ಈಗ ಪರಮಾತ್ಮ ನಮ್ಗೆ ಒಂದೊಂದು ರೀತಿ
ಬಹುಶಃ ನಿಮ್ ಕಡೆ ಸುಕನ್ಯಾ ಸಮೃದ್ಧಿ ಯೋಜನಾ ಬಂದಿಲ್ಲ.
ಎಲ್ಲಿ ಬಂದದ ಖರೆ ಬಂದ್ರ ಭೀ ಅದನ್ನ ಯಾವಾಗ ಏನು ಬಳಸ್ಕೋಬೇಕು, ಗಳಿಸೋದು ಬಹಳ ಮುಖ್ಯ ಅಲ್ಲ, ಜೀವನದೊಳಗೆ ಬಳಸೋದು ಬಹಳ ಮುಖ್ಯ ಅದ. ಆ ನೀವು ತಿಳ್ಕೊಂಡಿರಿ ಬಹುತೇಕ ಈಗ ಆ ಸಿದ್ದರಾಮಯ್ಯಗಿಟ್ಟು ವಾಜಿ ಮಾಡ್ಲಕತ್ತಾರ ನೋಡ್ರಿ. ಅವಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನಂತ, ಆ ಬಸ್ ಫ್ರೀ ಮಾಡ್ಸ್ಯಾನಂತ, ಅವು ಹೆಣ್ಮಕ್ಳು ಜರ ಏನಾರ ಅಂದ್ರೆ ಅವು ತವ್ರ ಮನೆಗೆ ಹೋಗಿ ಬಿಡ್ತಾವತ್ತ. ಅಂದ್ರೆ ಅವ್ರಿಗೆ ಸಂಸಾರ ಮೇಲೆ ಆಶೆನೇ ಇರ್ಲಿಕ್ಕಿಲ್ಲ ಏನ್ರಿ?
ಹೌದು ಹೌದು ಹೌದು.
ಇರ್ಲಿಕ್ಕಿಲ್ಲೇನು? ಇಲ್ಲ, ಅದು ಸುಮ್ಮನೆ ನಮಗೊಂದು ನಾಟಕ ಬೇಕಾಗ್ಯದ. ಹ್ಯಾಂಗಾರೆ ಜಗಳಾಡಿ, ನಾ ಹೇಳೋದು ಕೇಳ, ಹ್ಯಾಂಗಾರೆ ಜಗಳಾಡಿ ಅವಕ್ಕಿಟ್ಟು ತವ್ರ ಮನೆಗೆ ಹಚ್ಕೊಟ್ರಾಯ್ತು, ನಮಗಿಲ್ಲಿ ನೈಟಿ ಹೊಡ್ಕೊಂಡು ಊರ ತಿರ್ಗಾಡಕ್ಕೆ ಅನುಕೂಲ ಆಗ್ತದ.
ಅವ್ರ ರೊಕ್ಕ ಬಂದ್ ಮಾಡಕ್ ಹೆಂಗ್
ನಮ್ಮ ನಮ್ಮ ನಾಟಕ ಅದಾವ ಇವೆಲ್ಲ ಸುಳ್ಳು. ಸುಮ್ಮನೆ ಹೋಗಿ ಆ ಹೆಣ್ಮಕ್ಳ ಮೇಲೆ ವಜ್ಜೆ ಮಾಡಬೇಡ್ರಿ ಅಂತೇಳಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಬಸ್ತವಾಡ ಗ್ರಾಮದಲ್ಲಿ ಆ ಗುರು ಆ ಅರಣ್ಯ ಸಿದ್ದೇಶ್ವರನ ಜಾತ್ರೆ ಭಾಳ ತಾವೆಲ್ಲರೂ ಪ್ರೀತಿ ವಾತ್ಸಲ್ಯ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಟುಕೊಂಡ ಅಪ್ಪನ ಜಾತ್ರೆಯನ್ನು ಮಾಡ್ಲಕತ್ತೀರಿ. ನಾನು ಹೋದ ಸಲ ಅಲ್ಲಿ ವಾರ್ಷಿಕಾನ್ ದೇವರ ಜಾತ್ರೆಗೆ ಬಂದಿದ್ದೆವು. ಆ ಎಳ್ದಾಗನು ನಿರ್ಣಾಯಕರು ಗಂಟಿ ಸರಿ ಇದ್ದರು. ಈ ಸಲನೂ ಕೂಡ ಈ ಜಾತ್ರೆಗೆ ಬಂದ್ರೆ ಬಿ ಕೂಡ ಈ ಭಾಗದಲ್ಲಿ ಇಲ್ಲೇ ತೇನೆ ಹಿಂಗೇನಿಲ್ಲ, ಈ ರಾಯಬಾಗ ಚಿಕ್ಕೋಡಿ ಬೆಳಗಾವಿ ಹಿಡ್ಕೊಂಡು ಎಲ್ಲೇ ಕಾರ್ಯಕ್ರಮ ನಡೆದ್ರೆ ಬಿ ಕೂಡ ಒಳ್ಳೆ ನಿರ್ಣಾಯಕರು, ವಿದ್ವಾಂಸರು, ಪಂಡಿತರು, ಜ್ಞಾನವಂತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಇವತ್ತಿನ ನಿರ್ಣಾಯಕರಾಗಿ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಸೋದರರಾಗಿರ್ತಕ್ಕಂಥ ಗಂಟಿ ಸರ್ ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಎಲ್ಲೇ. ಹೌದು
ಆತ್ಮೀಯ ಬಂಧುಗಳೇ, ಅಂಥವ್ರನ್ನ ನೀವು ಯಾಕೆ ಬರಮಾಡಿಕೊಂಡಿರಿ ಅಂದ್ರೆ ನನಗೆ ಗುರ್ತದ. ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಡಲ್ ಆಗಂಗಿಲ್ಲ, ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಜಗಳ ಆಗೋದಿಲ್ಲ. ಗಂಟಿ ಸರ್ ಬಂದ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ನಡೆಸಿಕೊಡ್ತಾರನ್ನುವಂಥ ವಿಚಾರ ಮನೋಭಾವನೆ ಇಟ್ಟುಕೊಂಡು ಅವ್ರಿಗೆ ಕರೆಸಿದ್ದೀರಿ. ಅವ್ರಿಗೋಸ್ಕರವಾಗಿ ನಮಗೋಸ್ಕರವಾಗಿ ತಾವೆಲ್ಲರೂ ಜೋರಾದ ಚಪ್ಪಳೆ ತಟ್ಟಬೇಕು ಅವ್ರಿಗೆ ಒಮ್ಮ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅಂಥ ಕಲಾವಿದರು ಬಹುತೇಕ ನಾವು ನಮಗೆ ಅಂತಾರೆ ಅವ್ರ ಸರ್ಗಳು, ನಮ್ಮ ಕಡೆಗೆ ಒಮ್ಮೆ ಯಾವಾಗಾರ ಬರ್ರಿ ಅಂದ್ರೆ, ಏ ಬ್ಯಾಡ್ರಿ, ನಿಮ್ಮದೇಲಿ ಊರ ನಮ್ಮದೇಲಿ ಊರ, ನಮ್ಮೆಲ್ಲ ಪ್ರಪಂಚ ಅದಾವ ಅತಿರ್ತಾರ. ಆದರೂ ಕೂಡ ನಮಗೆ ಅಲ್ಲಿ ಬರೋದು ಮುಖ್ಯ ಅಲ್ಲ, ನಿಮ್ಮ ಭಾಗದಲ್ಲಿ ಬಂದಾಗ ನಮ್ಮನ್ನು ಗೌರವಿಸಿ ಪ್ರೀತಿಸಿ ಹೊಳ್ಳಿ ನಮ್ಮ ಮರಳಿ ನಮ್ಮ ಊರಿಗೆ ಒಳ್ಳೆಯ ಕಾರ್ಯಕ್ರಮ ನಡೆಸಿ ನಮ್ಮ ಊರಿಗೆ ಕಳಿಸ್ತಿರಲ್ಲ, ಅದನ್ನು ದೊಡ್ಡ ನಿಮ್ಮ ಗುಣ ಅಂತಕ್ಕಂಥ ಮಾತನ್ನು ಸಭದೊಳಗೆ ತಿಳಿಸಿಕೊಂಡು, ಆತ್ಮೀಯ ಬಂಧುಗಳೇ, ನಮ್ಮ ಅರಣ್ಯ ಸಿದ್ದೇಶ್ವರನ ಆ ದೇವರ ಪೂಜಾರಿಗಳಾಗಿರ್ತಕ್ಕಂಥವ್ರು ಬಹುತೇಕ ಇತಿಹಾಸ ಒಮ್ಮೆ ತಿರುಗಿ ನೋಡ್ದನ ಏನು ಆಶ್ಚರ್ಯ ಅನಿಸ್ತು, ಏನು ಆಶ್ಚರ್ಯ ಅನಿಸ್ತು. ಬಹುತೇಕ ಈ ಭಂಡಾರ, ಈ ಕಂಬಳಿ ಇಟ್ಟೆಲ್ಲ ಜಗತ್ತದೊಳಗೆ ಭಾಳ ಪರಂಪರೆ ಆಗಿ ಹೋಗ್ಯಾವ. ವೀರಶೈವ ಪರಂಪರೆ, ಆರೂಢ ಪರಂಪರೆ, ನಮ್ಮ ಹಾಲಮತ ಪರಂಪರೆ, ಅನೇಕ ನಮ್ಮ ಸಿದ್ಧಾಟಿಗೆ ಪರಂಪರೆ ಹಿಡ್ಕೊಂಡು ಹಲವಾರು ಪರಂಪರೆ ಆಗಿ ಹೋಗ್ಯಾವ. ಕರೆ ಇದು ಜೀವಂತ ಇನ್ನೂ ಉಳ್ದೈತಂದ್ರೆ ಇದಕ್ಕೇನು ಕಾರಣ ಅಂತ ಕೇಳಿದರೆ, ಈ ಭಂಡಾರ, ಈ ಕಂಬಳಿ, ಈ ಹಾಲಮತ ಪೂಜಾರಿಗಳಿಂದ ವಾಕ್ಯ ಹಾರಿರ್ತಕ್ಕಂಥದ್ದು ಇನ್ನೂ ಈ ಬ್ರಹ್ಮಾಂಡ ಮ್ಯಾಲ ಇನ್ನೂ ಸೂರ್ಯ ಚಂದ್ರ ನೆಲಗಂಗಿ ಹರಿವರೆಗೆ ಕೂಡ ಹುಷಿ ಹೋಗಲ್ಲ ಅಂತೇಳಿ ಇದಕ್ಕೆ ಏನು ಕಾರಣ ಐತಿ ಅಂತ ಕೇಳಿದ್ರ, ಅವರಲ್ಲಿ ಇರುವಂಥದ್ದು ಒಂದು ಯೋಗ್ಯ ಧರ್ಮ.
ಏನಾದ್ರಿಪ್ಪ? ಹೌದು.
ಯೋಗ್ಯ ಧರ್ಮ ಜಗತ್ತದೊಳಗ ಆ ಕೆಲ ಕೆಲವೊಂದು ಸಮಾಜದೊಳಗ ಪಂಗಡಾಗಿ ಕೆಲವೊಂದು ಧರ್ಮನ ಜಾತಿ ಅಲ್ಲ, ಆ ನಾವು ನಡೀತಿರ್ತಕ್ಕಂಥ ಹಾದಿಯನ್ನ ಬದಲಾವಣೆ ಆಯ್ತು ಅಂದ್ರೆ ಆ ಧರ್ಮಕ್ಕೆ ನಾವು ವಿರುದ್ಧ ಆದೇವು ಅಂತ ತಿಳ್ಕೊಬೇಕು. ಹಂಗ ಆ ಎಷ್ಟೋ ಜನ ಆ ಧರ್ಮನ್ನ ಬಿಟ್ಟು ನಡೆದಾರ ಅಂತೇಳಿ ಅವ್ರದ್ದು ವಾಕ್ಯ ಸುಳ್ಳಾಗಲಕತ್ತಾವ. ನಮ್ಮ ಧರ್ಮದ ದಾರಿಯಲ್ಲಿ ಬದುಕಿರ್ತಕ್ಕಂಥದ್ದು ಯಾವಾದರೆ ಸಮಾಜ ಇದ್ರೆ ನಮ್ಮ ಹಾಲಮತ ಸಮಾಜ ಅಂತೇಳಿ ಸಭದೊಳಗೆ ಕೈ ಎತ್ತಿ ಹೇಳ್ತೀನಿ ಬಂಧುಗಳೇ. ಅಂಥ ಸಮಾಜದವರು ನಮ್ಮ ಅರಣ್ಯ ಸಿದ್ದೇಶ್ವರನ ಜಾತ್ರೆಯ ಆ ನಮ್ಮ ಅರಣ್ಯ ಸಿದ್ದೇಶ್ವರನ ಗದ್ಗೆಯ ಪೂಜಾರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದಪ್ಪ ತಾತ ಪೂಜಾರಿ ಅವರು ಬಹುತೇಕ ಅವ್ರದ್ದು ಕೇಳಿದ್ರೆ ಆಶ್ಚರ್ಯ ಅನ್ನಿಸ್ತು. ಏನಿಲ್ಲ, ಇಲ್ಲಿ ಆ ಗುಡಿಗೆ ಬಂದ ಭಕ್ತರಿಗೆ ಸುಮ್ಮ ಅಪ್ಪನ ಆಶೀರ್ವಾದ, ಅರಣ್ಯ ಸಿದ್ಧನ ಆಶೀರ್ವಾದ, ಅಮೋಘ ಸಿದ್ಧನ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ, ಮಾಲಿಂಗರಾಯನ ಆಶೀರ್ವಾದ ನಿಮ್ಮ ಮ್ಯಾಲೆ ಇರ್ತೈತಿ. ನೀವು ಏನು ಮನಸ್ಸಿನೊಳಗೆ ಸಂಕಲ್ಪ ಮಾಡಿರಲ್ಲ ಅದನ್ನು ಒಳ್ಳೇದಾಗಲಿ ಅಂತ ಭಂಡಾರ ನಿಂಬೆ ಹಣ್ಣ ಕೊಟ್ರ ಅದನ್ನು ಇನ್ನೂ ಕೂಡ ಸಿದ್ಧ ಆಗ್ತೈತಿ ಅಂದ್ರೆ ಇದಕ್ಕಿನ್ನ ಜೀವಂತ ಏನು ಬೇಕು ಹೇಳ್ರಿ. ಆ ಒಬ್ರು ಹೇಳಿದ್ರು, ಇಪ್ಪತ್ತು ಒಂದು ತಿಂಗಳಿಗೆ ಒಬ್ಬ ಹೆಣ್ಣು ಮಗಳಿಗೆ ಐದು ತಿಂಗಳ ಹಿಂದ ಮಗ ಹುಟ್ಟ್ಯದಂತ.
ಹೌದು.
ಹೌದಲ್ರಿ? ಹಾ ಅಷ್ಟೇ ಅಲ್ಲ, ಈಗ ಒಬ್ಬ ಒಬ್ಬಕ್ಕೆ ಹೆಣ್ಣು ಮಗಳು ಏಳು ವರ್ಷ ಐತಂತ, ಆತನ ನಾಮಸ್ಮರಣೆ ಮಾಡಿ ಏಳು ವರ್ಷ ಐತೈತಿ, ಇನ್ನ ಗರ್ಭ ದರ್ಶಾಳಂತ, ಇನ್ನೂ ಗರ್ಭ ಐತೆ ಅಂತ. ಬಹುತೇಕ ಅದು ನಾವು ನೋಡ್ಲಕ್ಕಾಗಿನೂ ವಿಚಾರ ಮಾಡಿದ್ರೆ ಬಹುತೇಕ ಆ ತಾಯಿ ಹೊಟ್ಟಿ ಒಳಗೆ ನಮ್ಮ ನಿಮ್ಮಂತ ಮಗ ಹುಟ್ಟಂಗಿಲ್ಲ, ಸಾಕ್ಷಾತ್ ಅರಣ್ಯ ಸಿದ್ಧನೇ ಹುಡ್ತಾನಂತ ನನಗೆ ಹಿಂಗೆ ಅನಿಸ್ತದ. ಆತ್ಮೀಯ ಬಂಧುಗಳೇ, ಸಾಕ್ಷಾತ್ ಅರಣ್ಯ ಸಿದ್ಧನೇ ಹುಟ್ಟುತ್ತಾನಂತ ನನಗೆ ಹಿಂಗೆ ಅನಿಸ್ತದ. ಅಂಥ ಒಂದು ಶಕ್ತಿ ಸಾಮರ್ಥ್ಯ ಉಳಿರ್ತ ಉಳ್ಳತ್ತ ಉಳ್ತಕ್ಕಂಥ ದೇವ್ರ ನಮ್ಮ ಅರಣ್ಯ ಸಿದ್ದೇಶ್ವರ ಅದಾನ ಅನ್ನುವಂಥ ವಿಚಾರ ಈಗಾಗಲೇ ನಮ್ಮ ಗಂಟಿ ಸರ್ ಅವರು ಒಂದು ನಾಲ್ಕು ಮಾತಾಡಿ ಕೊಟ್ರಂದ್ರೆ ಮುಂದೆ ಅದಕ್ಕೊಂದು ನಾವು ನಾಲ್ಕು ಮಾತಾಡಿ ಮುಂದೆ ಪದ್ಯವನ್ನು ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ, ಸಮಾಧಾನ, ಸಮಭಾವ, ಸಮಚಿತ್ತ ಇಟ್ಟುಕೊಂಡು ಆಲಿಸ್ಬೇಕಂತೇಳಿ ತಮ್ಮೆಲ್ಲರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ.